ಈಗ ನಿಮಗೆ ಅಂದರೆ ಇಷ್ಟು ಲಾಸ್ಟ್ ಒಂದು 2 ಸೀಸನ್, ಹೋದ ಸೀಸನು ಈ ಸೀಸನ್ ಹೋಗೋಕ್ಕಾಗಲಿಲ್ಲ. ಇನ್ನು ನೆಕ್ಸ್ಟ್ ಸೀಸನಲ್ಲಿ ಹೋಗ್ಬೋದಾ ನೀವು ಬಿಗ್ ಬಾಸ್ಗೆ?
ನನಗೆ ಅನಿಸ್ತೈತೆ ಮ್ಯಾಮ್, ನಾನು ಸೀರಿಯಸ್ ಆಗಿ ಒಂದು ಸತಿ ಮಲ್ಕೊಂಡಾಗ ದೇವರಾಣೆ ಒಂದೊಂದು ಸತಿ ಅನಿಸುತ್ತೆ ಕಂಟೆಸ್ಟೆಂಟ್ ಆಗೋದೇ ಅನಿಸ್ಬಿಡುತ್ತೆ ನನಗೆ.
ಹ್ಞೂ ಹ್ಞೂ
ಸೀರಿಯಸ್ ಆಗಿ ಒಂದೊಂದು ಸತಿ ಅದೇ ಬಂದ್ಬಿಡುತ್ತೆ. ನಾನು ಫೋನ್ ಮಾಡಿ ಹೇಳ್ತಾ ಇರ್ತೀನಿ ನಮ್ಮ ಹುಡುಗನಿಗೆ, ಏ ನೀನು ಹೋಗಿ ಹೋಯ್ತೀಯ ಬಿಡೋ ಮಚ್ಚ, ಒಂದೆಲ್ಲ ಒಂದಿನ ಹೋಯ್ತೀಯ ಕಣೋ, ತಲೆ ಕೆಡ್ಸ್ಕೊಬೇಡ, ಯಾರ್ಯಾರೋ ಹೋಗೋರೆ.
ಹ್ಞೂ
ಮ್ಯಾಮ್ ಇವ್ರು ಯಾರು ಇವಾಗ ಅವ್ರ ಹೆಸರು ಸರಿಯಾಗಿ ಗೊತ್ತಿಲ್ಲ, ಫಸ್ಟ್ ಎಲಿಮಿನೇಟ್ ಆಗೋದು ಏನಂತ ಕರಿಬೇಕಾಗಿತ್ತು, ಏನಂತ ಕರೆದ್ರು ಅಂತ ಗೊತ್ತೈತೆ ಇಲ್ಲ.
ಅಲ್ಲ, ಹಾಂ,
ಮತ್ತೆ ಇವೆಲ್ಲ ಏನಂತಕ್ಕೆ ಅಷ್ಟು ಬೇಗ ಮನೆ ತೋರಿಸ್ಬಿಟ್ರು ಜನಕ್ಕೆ.
ಎಲಿಮಿನೇಟ್ ಮಾಡೋದು ಈಗ.
ಜನಕ್ಕೆ ಅಷ್ಟು ಬೇಗ ಮನೆ ತೋರ್ಸಂಗೆ ಇಲ್ಲ ಮ್ಯಾಮ್. ಯಾವ ಸೀಸನ್ ಆದರೂ ತೋರ್ಸವ್ರ ಮನೆ? ಯಾವ ಸೀಸನ್ ಆದ್ರೂ ತೋರಿಸಿಲ್ಲ, ಮನೆಯೇ ತೋರಿಸ್ಬಿಟ್ರು.
ಹಾಂ, ಯಾವ ಈ ಸೀಸನಲ್ಲೇ ತೋರಿಸಿರೋದು.
ನಾನು ಶಾಕ್ ಆಯ್ತು, ಶಾಕ್ ಆಗೋದೆ ಮ್ಯಾಮ್, ಏನು ಏನು ನಡೀತೈತೆ ಎಲ್ಲ ಕನ್ಫ್ಯೂಸ್ ಆಗೋಯ್ತು ಒಂದು ರೌಂಡ್ ನನಗೆ.
ಹ್ಞೂ ಹಾಂ, ಅಲ್ಲ, ಇವಾಗ ಬಿಗ್ ಬಾಸ್ ಮನೆ ರಿವೀಲ್ ಮಾಡಿದಾರಲ್ಲ, ಇವಾಗ ಇನ್ಫ್ಲೂಯೆನ್ಸರ್ಸ್ಗಳನ್ನ ಕರೆಸಿದ್ದಾರೆ. ಸೊ ಆ ಲಿಸ್ಟಲ್ಲಿ ನೀವು ಒಬ್ರು ಇರ್ಬೋದಿತ್ತಲ್ಲ ಮನೆ ತೋರ್ಸೋದು.
ಇರ್ಬೋದಾಗಿತ್ತು ಮ್ಯಾಮ್. ಸೀರಿಯಸ್ ಆಗಿ ನನಗೆ ಒಂದು ದಿನ ನೈಟು ಒಬ್ಬ ನನ್ನ ಫ್ರೆಂಡ್ ಒಬ್ಬ ಹುಡುಗ ಇನ್ಫ್ಲೂಯೆನ್ಸರು ಫೋನ್ ಮಾಡ್ದ, ಈ ಥರ ಐತೆ ಹೋಗ್ಬೇಕು ಅಂತ ಹೇಳ್ದ.
ಹ್ಞೂ ಹ್ಞೂ
ಅದು ಅವತ್ತೇನು ಮಾಡಿದ್ದೀನಿ, ಅವನು ಈ ಥರ ಆಗಾದ್ಮೇಲೆ ಹೇಳೋನೆ, ಅದಕ್ಕೆ ಮುಂಚೆ ನಾನು ಫೋನ್ ಎತ್ತಿಲ್ಲ. ಒಂದೊಂದು ದಿನ, ಒಂದು ದಿನ ಆಗಾದ್ಮೇಲೆ ಮತ್ತೆ ನಾನು ಫೋನ್ ಮಾಡ್ತಾಯಿದ್ದೀನಿ ಬೆಳಗ್ಗೆ ಒಂದು 2 ಗಂಟೆ 3 ಗಂಟೆಗೆ ಎದ್ದು, ಅವ್ನು ನೋಡಿದ್ರು ಈ ಥರ ಇತ್ತು ಕಣೋ, ಅದಕ್ಕೆ ಫೋನ್ ಮಾಡಿದೆ ನಿನಗೆ ಅಂತ.
ಹ್ಞೂ
ಅಯ್ಯೋ ಆಯ್ತು ಹೋಗು ಅಂದ್ಕೊಂಡು ನಂಗೆ ಮೋಸ್ಟ್ಲಿ ಬರೆದ್ಬಿಟ್ಟವ್ರೇನೋ, ಇದಕ್ಕೆ ಎಂತಕ್ಕೆ ಬತ್ತೆ, ಡೈರೆಕ್ಟಾಗಿ ಒಳಗಡೆನೇ ಎಂಟ್ರಿ ಕೊಡಿಸ್ಬಿಡ್ತೀನಿ ಅಂತ.
ಹ್ಞೂ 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 <laughs> ಹಂಗೆ. ಸೊ ಎಸ್, ಇವಾಗ ಇರುವಂಥ ಕಂಟೆಸ್ಟೆಂಟ್ಸ್ಗಳು, ಈ ಸೀಸನಲ್ಲಿ ಇರುವಂಥ ಕಂಟೆಸ್ಟೆಂಟ್ಸ್ಗಳು ಅವ್ರನ್ನೆಲ್ಲ ನೋಡಿದ್ರೆ ಏನು ಅನ್ಸುತ್ತೆ ನಿಮಗೆ? ಇವರೆಲ್ಲ ಬಿಗ್ ಬಾಸ್ಗೆ ಬೆಸ್ಟ್ ಕಂಟೆಸ್ಟೆಂಟ್ಸ್ಗಳು, ಇವರು ಇದ್ರೆ ಅಂದರೆ ಕಂಟೆಂಟ್ ಸಿಗುತ್ತೆ, ಜನ ನೋಡ್ತಾರೆ ಅಂತ ಅನ್ಸುತ್ತಾ?
ಮ್ಯಾಮ್ ನೀವು ಅರ್ಥ ಮಾಡ್ಕೊಳ್ರಿ, ಫಸ್ಟ್ ಎಲಿಮಿನೇಟ್ ಆಗೋದ್ರು ಒಬ್ಬರು.
ಹಾಂ ಹಾಂ ಹ್ಞೂ
ಅದ್ರಲ್ಲಿ ಏನು ಹೇಳಿದ್ರು ಗೊತ್ತಾ ಬಿಗ್ ಬಾಸು, ಗುಂಪು ಗುಂಪಲ್ಲೇ ಆಚೆ ಹೋಗ್ಬಿಡ್ತಾರೆ, ಗುಂಪು ಗುಂಪಲ್ಲೇ ಆಚೆ ಹೋಗ್ಬಿಡ್ತೀರಾ ಅಂದ್ಬಿಟ್ರು ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅದರಲ್ಲಿ ಅವ್ರಿಗೆ ಗೊತ್ತಾಗ್ಬಿಟ್ಟೈತೆ ಕಂಟೆಸ್ಟೆಂಟ್ಗಳು ಅವ್ರು ತೊಗೊಂಡಿರೋರ್ಗೆ ಅಷ್ಟೊಂದು ಇದಿಲ್ಲ, ಮಜಾ ಇಲ್ಲ ಅಂತ.
ಓಕೆ.
ಈ ಗಿಲ್ಲಿ ನಟ ಸಖತ್ ಮ್ಯಾಮ್, ಅವ್ರಿಗೆ ಆಚೆ ಬೇರೆ ಥರ ಬಿಡ್ರು ಅವರೆಲ್ಲ ಅವ್ರದ್ದು TRP.
ಹ್ಞೂ
ಮತ್ತು ಅಜ್ಜಿ ಯಾರೋ ನಂಗೆ ಅಷ್ಟೊಂದು ಗೊತ್ತಿಲ್ಲ, ಮಲ್ಲಮ್ಮ ಅವ್ರದ್ದು.
ಮಲ್ಲಮ್ಮ. ಹಾಂ, ಮಲ್ಲಮ್ಮಂಗೆ ಸುಮ್ಮನೆ ಕರ್ಸ್ಬಿಟ್ಟು ಅವಮಾನ ಮಾಡ್ತಿದ್ದಾರೆ ಅಂತ ಅನಿಸ್ತಿಲ್ವಾ? ಮಲ್ಲಮ್ಮಂಗೆ ಮಾತು ಅಂದ್ರೆ ನಮ್ಮ ಕನ್ನಡ ಭಾಷೆ ಅರ್ಥ ಆಗಲ್ಲ.
ಮ್ಯಾಮ್ ಫಸ್ಟ್ ಆ ಹುಡುಗಿಗೆ, ಆ ಕೇರಳ ಮಂಗಳೂರು ಹುಡುಗಿನ ಯಾರೋ ಮಾತೇ ಬರ್ತಾಯಿಲ್ಲ ಮ್ಯಾಮ್, ಏನು ಮಾತಾಡಬೇಕು ಅಂತ ಗೊತ್ತಾಯ್ತಲ್ಲ.
ಮಂಗ್ಳೂರು ಹುಡುಗಿ
ಸುಮ್ಮನೆ ಕರ್ಸೋದು, ಸುಮ್ಮನೆ ಕಳಿಸ್ತವ್ರ ಮನೆಗೆ, ಸುಮ್ಮನೆ ಕರ್ಸಿದ್ರು ಕಳಿಸ್ಬಿಟ್ರು, ಹೋಗಮ್ಮ ನೀನು ಆರಾಮಾಗೆ ಅಂತ.
ಕಳ್ಸ್. ಹ್ಞೂ ಹ್ಞೂ
ಪಾಪ ಬೇಜಾರಾಗೋಗಿರುತ್ತೆ ಆ ಹುಡುಗಿಗಂತೂ.
ಹೌದು, ಪಾಪ ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಕಂಟೆಂಟ್ ಮಾಡ್ಕೊಂಡು ವೈರಲ್ ಆದಂಥ ಹುಡುಗಿ.
ಸೀರಿಯಸ್ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ಆರಾಮಾಗಿ ಹುಡುಗಿ ಇರಲಿ, ಇನ್ನೂ ಸಖತ್ತಾಗಿ ಬೆಳೀತಾಳೆ, ಅಲ್ಲೇ ಇರಲಿ.
ಹಾಂ, ಅಲ್ಲೇ ಇರಲಿ, ಬಿಗ್ ಬಾಸಿಗೆ ಬೇಡವಾ?
ಈಗ ಬಿಗ್ ಬಾಸ್ಗೆ ನಮ್ಮಂಥವ್ರು ಬೇಕು ಮ್ಯಾಮ್, ನಮ್ಮಂಥವ್ರು ಇದ್ದರೆ TRPನೂ next level ma'am.
ಹಾಂ, big boss next ಲೆವೆಲಲ್ಲಿ ಓಡುತ್ತೆ.
ದಿನ ಏನೋ ಒಂದು ಆಯ್ತಾನೆ ಇರುತ್ತೆ ಮ್ಯಾಮ್, ದಿನ ಪ್ರತಿಯೊಂದು ದಿನ ಏನೋ ಒಂದು ಆಗಬೇಕು, ಅದೇ ಬಿಗ್ ಬಾಸು.
ನೀವಿದ್ರೆ ಬಿಗ್ ಬಾಸಲ್ಲಿ. ಹ್ಞೂ ಹ್ಞೂ ಹ್ಞೂ
ಏನೋ ಒಂದು ನಡೀತಾ ಇರಬೇಕು, ಗೇಮ್ಗಳು ಹಿಂಗಿರಬೇಕು ಮ್ಯಾಮ್. ಇವರು ಕೊಡೋ ಟಾಸ್ಕ್ಗಳೆಲ್ಲ ಮಜಾನೇ ಇರಲ್ಲ ಮ್ಯಾಮ್. ಎಷ್ಟು ಹೆಂಗೆ ಎಷ್ಟು ಕಷ್ಟ ಇರಬೇಕು ಗೊತ್ತಾ ಒಂದೊಂದು ಟಾಸ್ಕಲ್ಲಿ ಮ್ಯಾಮ್.
ಹ್ಞೂ
ಟಾಸ್ಕ್ ಅಂದೆ ಅದಲ್ಲ ಮ್ಯಾಮ್ ಟಾಸ್ಕು. ನಾನು ನಮ್ಮ ಹುಡುಗ ಹೋಗ್ಬಿಟ್ಟು ಬಿಗ್ ಬಾಸ್ ಮನೆ ಮುಂದೆ ತೆಂಗಿನಕಾಯಿ ಹೊಡೆದಿದ್ದೀವಿ, ಅದು ಟಾಸ್ಕು.
ಹ್ಞೂ
ಕುಂಬಳಕಾಯಿ ಹೊಡೆದಿದ್ದೀವಿ, ಅದು ಟಾಸ್ಕು. ಒಳಗಡೆ ಹೋಗ್ಬಿಟ್ಟು ವೀಡಿಯೋ ಮಾಡ್ಕೊ ಬಂದಿದ್ದೀವಿ, ಅದು ಟಾಸ್ಕು.
ಹ್ಞೂ
ಅಷ್ಟು ಸೆಕ್ಯೂರಿಟಿ ಮಧ್ಯ ನಾವು ಹೋಗ್ಬಿಟ್ಟು ಬಂದಿದ್ದೀವಿ ಅಂದರೆ ತಮಾಷೆನೇ ಅಲ್ಲ ಮ್ಯಾಮ್, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ.
ಓಕೆ, ಕಷ್ಟ.
ತುಂಬ ಕಷ್ಟ ಮ್ಯಾಮ್, ತುಂಬ ಕಷ್ಟಪಟ್ಟು ಮಾಡಿದ್ದೀವಿ. ಆವಾಗ ಏಂತಕ್ಕೆ ಅಷ್ಟು ಸತಿ ಹೋಯ್ತಿದೆ ಅಂದರೆ, ನಾನು ಅವಾಗ 80,000 ನಂದು ಸ್ಟೋರಿ ವ್ಯೂಸೇ 1,90,000 ಇತ್ತು, 1,90,000. ಅವಾಗ ಒಂದು ಯಾವುದೋ ಒಂದು 2-3 ಪ್ರಮೋಷನ್ ಮಾಡಿದ್ದೆ, ದುಡ್ಡಿತ್ತು. ಒಂದು ಪ್ರಮೋಷನ್ ಒಂದು 10,000ಕ್ಕೊಂದು 15,000ಕ್ಕೊಂದು ಮಾಡಿದ್ದೆ. ಹುಡುಗರಿಗೆಲ್ಲ ಪೆಟ್ರೋಲ್ ಹಾಕ್ಸ್ತಾ ಇದ್ದೆ, ಬರ್ರಿ ವೀಡಿಯೋ ಮಾಡೋದ ಅಂತ. ಪಾಪ ಎಲ್ಲರೂ ಬರೋರು. ನೈಟ್ 1 ಗಂಟೆಲಿ 12 ಗಂಟೆಲೆಲ್ಲ ಹೋಗಿ ಮಾಡಿದ್ದೀನಿ big boss season 11. Night 12 ಗಂಟೆಲಿ ಹೋಗಿ ಮಾಡಿದ್ದೀವಿ. 12 ಗಂಟೆಲ್ಲೂ ನಮಗೋಸ್ಕರ ಕಾಯ್ತಾಯಿದ್ರು ಸೆಕ್ಯೂರಿಟಿ.
ನೀವು ಬರ್ತೀರಾ ಅಂತ.
ಒಂದು ಚೂರು ಆ ಗೇಟ್ ಹತ್ರ ಹೋಗಿದ ತಕ್ಷಣ ಸೈಕ್ ಆಗ್ಬಿಡೋರು, ಓಪನ್ ಮಾಡಿಬಿಟ್ಟು ಬಂದ್ಬಿಡೋರು, ನಾಯಿಗಳೆಲ್ಲ ಬಂದ್ಬಿಡೋದು.
ಓಕೆ.
ಅರ್ಧ ಕಿಲೋಮೀಟ್ರ್ ಓಡೋಗಿದ್ದೀವಿ ನಾನು ನಮ್ಮ ಹುಡುಗ, ಅರ್ಧ ಕಿಲೋಮೀಟ್ರು.
ಹ್ಞೂ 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 ಹ್ಞೂ
ನಮಗೇನು ಭಯ ಭಯ ಇಲ್ಲ ಮ್ಯಾಮ್, ಅವ್ರು ಅನ್ಕೊಂಡಿರ್ತಾರಷ್ಟೇ. ನಮ್ಗೆ ವೀಡಿಯೋ ಸಾಕು, ವೀಡಿಯೋ ಬಂತಲ್ಲ ಸಾಕು, ಇನ್ನೇನು ಅವ್ರಿಗೆಲ್ಲ ನಾವು ತಗ್ಲಾಕೊಳಲ್ಲ, ಅದೆಲ್ಲ ಕಷ್ಟ, ಅವ್ರಿಗೆ ಹಿಡಿಬೇಕು ಅಂದರೆ ಕಷ್ಟ.
ಓಕೆ.
ಅವಾಗ ಸೀಸನ್ 11 ಹೇಳ್ತಾ ಇದ್ದೀನಿ, ಮತ್ತೆ ಇವಾಗ ಇವ್ರು ನೋಡಿ ಓ ಹಿಡಿಯೋಕ್ಕಾಗಲ್ಲ ಅಂದ್ಬಿಟ್ಟು ಇವಾಗ ಹಿಡಿಸ್ಬಿಡ್ತಾರೆ, ಪಕ್ಕ ಹಿಡಿಸ್ಬಿಡ್ತಾರೆ ಮ್ಯಾಮ್.
ಹ್ಞೂ
ಅದಕ್ಕೆ ಫಸ್ಟ್ ಹೇಳ್ತಾ ಇದ್ದೀನಿ.
ಓಕೆ, ಈ ಸೀಸನ್ ಸರ್, ಈ ಸೀಸನಲ್ಲಿ ಯಾರ್ಯಾರು ಕಂಟೆಸ್ಟೆಂಟ್ಸ್ಗಳಿದ್ದಾರೆ ಅವ್ರ ಹೆಸರು ಹೇಳ್ತೀನಿ, ನಿಮ್ಗೇನು ಅನ್ಸುತ್ತೆ ಅವ್ರ ಬಗ್ಗೆ ಹೇಳಿ ಆಯ್ತಾ?
ಹ್ಞೂ
ಈ ಕಾಕ್ರೋಚ್ ಸುಧೀರ್ ಅವರು ಬಿಗ್ ಬಾಸ್ ಹೋಗಲ್ಲ ಹೋಗಲ್ಲ ಅಂತಿದ್ರು, ನಿಮ್ಗೆ
ಕೇಳಿ ಮ್ಯಾಮ್. ಹೋಗಲ್ಲ ಹೋಗಲ್ಲ ಅಂದ್ಬಿಟ್ಟೆ ಹೋಗ್ಬಿಟ್ರು. ನಾನು ಹೋಯ್ತೀನಿ ಹೋಯ್ತೀನಿ ಅಂದ್ಬಿಟ್ಟು ಪಕ್ಕ ಹೋಗೇ ಹೋಯ್ತೀನಿ, ಹೋಗೇ ಹೋಯ್ತೀನಿ
ಹೋಗೇ ಹೋಗ್ತೀರಾ? ಓಕೆ. ಇವ್ರು ಕೊತ್ತಲವಾಡಿ ಹೀರೋಯಿನ್ ಕಾವ್ಯ ಅವರು ಏನ್ ಅನ್ಸುತ್ತೆ ಅವ್ರ ಬಗ್ಗೆ?
ಮ್ಯಾಮ್.
ಗೇಮ್ ಆಡ್ತಾರ ಅನ್ಸುತ್ತಾ?
ಮ್ಯಾಮ್ ಅದೇ ನೋಡ್ಬೇಕು ಮ್ಯಾಮ್ ಅವ್ರನ್ನೆಲ್ಲ. ಮ್ಯಾಮ್ ಏಂತಕ್ಕೂ ಒಂದು ಸ್ವಲ್ಪ ಜನ ಓಕೆ, ಒಂದು 3-4 ಜನ ಓಕೆ, ಏಂತಕ್ಕೆ ಕರ್ಕೊಂಡವ್ರೆ ಏನು ಮ್ಯಾಮ್?
ಹ್ಮ್
ಸ್ಟಾರ್ಟಿಂಗ್ ಮ್ಯಾಮ್ ಏನು ಗೊತ್ತಾ, ಕಂಟೆಸ್ಟೆಂಟ್ ಸ್ಟಾರ್ಟಿಂಗ್ ನೋಡಿದ್ರೇ ಮಜಾ ಬಂದುಬಿಡ್ಬೇಕು.
ಹ್ಮ್
ಟಿವಿಯಲ್ಲಿ ನೋಡ್ತಾ ಇದ್ರೆ, ನಾನು ನೋಡ್ತಾ ಇದ್ದೀನಿ, ಎಲ್ಲೋ ಪಾರ್ಟಿಯಲ್ಲಿದ್ವಿ ಅಂದರೆ ನಾರ್ಮಲಾಗಿ ಒಂದು ಇದಕ್ಕೆ ಹೋಗಿದ್ವಿ ರೆಸಾರ್ಟ್ಗೆ, ಏನೋ ಒಂದು ಫಂಕ್ಷನ್ ಇತ್ತು, ಬರ್ಡೇ ಕೇಕ್.
ಹ್ಮ್ ಹ್ಮ್
ಅಲ್ಲಿಂದ ಬೇಗ ಹೋಗಿದ್ದೀನಿ ನಾನು ಬಿಗ್ ಬಾಸ್ ನೋಡಬೇಕು ಅಂತ ಹೋಗಿದ್ದೀನಿ.
ಹ್ಮ್ ಹ್ಮ್
ನನಗೆ ನಿದ್ದೆ ಬತ್ತೈತೆ ನೋಡ್ತಾ ಇದ್ರೆ, ನಿದ್ದೆ ಬತ್ತೈತೆ ನನಗೆ, ಏನು ಈ ಥರ ಅಂತ.
ಓಕೆ. ಸಂಗೀತ ಅವರೆಲ್ಲ ಇದ್ರಲ್ಲ ಆ ಶೋ, ಅದು ಸಂಗೀತ ಅವರಿದೆ ಓದು ಯಾವ ಸೀಸನ್ ಅದು?
ಅದು ಯಾವ ಸೀಸನ್ ಹೇಳಿ?
ಸೀಸನ್ 10, ಇದು 12 ಅಲ್ವಾ?
ಸೀಸನ್ 10 ಅನಿಸುತ್ತೆ.
11, 10.
ಹಾಂ ಮ್ಯಾಮ್, ಅದು ಸಕ್ಕತ್ತಾಗಿತ್ತು ಮ್ಯಾಮ್. ಏನು ಮ್ಯಾಮ್ ಮಾತಾಡೋದು ಮಾತುಗಳು ಮ್ಯಾಮ್, ನಂಬ್ತಿರೋ ಬಿಡ್ತಿರೋ, ಸೀಸನ್ 12 ಬಿಟ್ಬಿಡಿ, ಇನ್ನು ಸ್ಟಾರ್ಟ್ ಆಗಿರೋದೇ ಇನ್ನೊಂದು ದಿನ ಆಗೈತೆ ಅಷ್ಟೇ.
ಹಾಂ. ಹ್ಞೂ
ಸೀಸನ್ 11 12 ಹೆಂಗಿತ್ತು ಮ್ಯಾಮ್ ಕಂಟೆಸ್ಟೆಂಟ್ಗಳಿಗೆ ಮ್ಯಾಮ್?
ಹ್ಞೂ
ಏ ಅಂದರೆ ಸಾಕು ಹುಡುಗಿರು ಏನೋ ಲೇ ಅಂತಾರೆ, ಏನೋ ಅಂದರೆ ಸಾಕು ಏನೋ ಲೋ ಅಂತಾರೆ.
ಹ್ಞೂ
ಸಕ್ಕತ್ತಾಗಿತ್ತು ಮ್ಯಾಮ್ ಅದು ಮ್ಯಾಮ್, ಅದು ಮ್ಯಾಮ್ ಶೋ ಏನು ಮ್ಯಾಮ್.
ಅದು ಶೋ. ಓಕೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.